ನಮಸ್ಕಾರ. ಹಾಸನದ ಆರೋಗ್ಯ ಕ್ಷೇತ್ರಕ್ಕೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಅಲ್ಲಿನ ಜನರಿಗೆ ಒಂದು ದೊಡ್ಡ ಗಿಫ್ಟ್ ಸಿಕ್ಕಿದೆ ಅಂತಾನೆ ಹೇಳಬಹುದು. ರಾಜ್ಯ ಸರ್ಕಾರ ಒಂದು ದೊಡ್ಡ ಮೊತ್ತದ ಹಣವನ್ನು ಬಿಡುಗಡೆ ಮಾಡಿದೆ. ಇದರ ಹಿಂದಿನ ಕಥೆ ಏನು? ಬನ್ನಿ, ಇವತ್ತಿನ ಈ ಚರ್ಚೆಯಲ್ಲಿ ತಿಳ್ಕೊಳ್ಳೋಣ.
ಹೌದು, ಸ್ಕ್ರೀನ್ ಮೇಲೆ ಕಾಣ್ತಿರೋ ಈ ಸಂಖ್ಯೆನೇ ಇವತ್ತಿನ ನಮ್ಮ ಚರ್ಚೆ ಕೇಂದ್ರಬಿಂದು. ಬರೋಬ್ಬರಿ 27.93 ಕೋಟಿ ರೂಪಾಯಿ. ಇದೇನು ಸಣ್ಣ ಮೊತ್ತ ಅಲ್ಲ, ಅಲ್ವಾ? ಇಷ್ಟೊಂದು ದೊಡ್ಡ ಹಣವನ್ನ ಒಂದೇ ಒಂದು ಯೋಜನೆಗೆ ಮೀಸಲಿಟ್ಟಿದ್ದಾರೆ ಅಂದ್ರೆ ಅದರ ಮಹತ್ವ ಎಷ್ಟಿರ್ದೆ?
ಹಾಗಿದ್ರೆ ಎಲ್ಲರ ತಲೆಯಲ್ಲೂ ಬರುವ ಮೊದಲ ಪ್ರಶ್ನೆ, ಇಷ್ಟೊಂದು ಹಣ ಎಲ್ಲಿಗೆ ಹೋಗ್ತಿದೆ ಮತ್ತು ಇದ್ದಕ್ಕಿದ್ದಂತೆ ಸರ್ಕಾರಕ್ಕೆ ಈ ನಿರ್ಧಾರ ತಗೊಳ್ಳೋಕೆ ಕಾರಣವಾದ್ರೂ ಏನು? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ.
ಸರಿ, ಮೊದಲಿಗೆ ಇದು ಬರೀ ಮಾತಲ್ಲ, ಸರ್ಕಾರದ ಒಂದು ಅಧಿಕೃತ ನಿರ್ಧಾರ. ಇತ್ತೀಚೆಗೆ ನಡೆದ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಈ ಮಹತ್ವದ ಯೋಜನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಅಂದ್ರೆ ಇದು ಕೇವಲ ಒಂದು ಘೋಷಣೆಯಲ್ಲ, ಬದಲಾಗಿ ಸರ್ಕಾರದ ಒಂದು ಗಟ್ಟಿ ನಿರ್ಧಾರ.
ಈ 27.93 ಕೋಟಿ ರೂಪಾಯಿ ಅನುದಾನದ ನೇರ ಉದ್ದೇಶ ಏನಂದ್ರೆ, ಹಾಸನದಲ್ಲಿ ಒಂದು ಹೊಚ್ಚ ಹೊಸ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಆಗ್ತಿದೆಯಲ್ಲ, ಅದಕ್ಕೆ ಬೇಕಾದ ಅತ್ಯಗತ್ಯ ಮೂಲಸೌಕರ್ಯ ಮತ್ತು ಹೈಟೆಕ್ ಉಪಕರಣಗಳನ್ನ ಒದಗಿಸೋದು.
ಹಾಗಿದ್ರೆ ಈ ಯೋಜನೆಗೆ ಕಾರಣ ಏನು? ಇದು ರಾತ್ರೋರಾತ್ರಿ ಬಂದಿದ್ದಲ್ಲ. ಇದು ಹಾಸನದ ಜನನ ಎಷ್ಟೋ ವರ್ಷಗಳ ಕನಸು, ಒಂದು ದೊಡ್ಡ ಬೇಡಿಕೆಗೆ ಸಿಕ್ಕ ಉತ್ತರ ಅಂತಾನೆ ಹೇಳ್ಬಹುದು.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಗೊತ್ತಾ? ಈ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇ ಬೇರೆ ಯಾರೂ ಅಲ್ಲ, ಹಾಸನದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಅಂದ್ರೆ ಹಿಮ್ಸ್. ಇದರರ್ಥ ಇದು ಮೇಲಿನಿಂದ ಹೇರಿದ ಯೋಜನೆ ಅಲ್ಲ, ಬದಲಾಗಿ ತಳಮಟ್ಟದಿಂದ ನಿಜವಾದ ಅಗತ್ಯವನ್ನ ಅರ್ಥ ಮಾಡ್ಕೊಂಡು ಹುಟ್ಟಿದ ಯೋಜನೆ.
ಅಂದಹಾಗೆ ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಂದ್ರೆ ಏನು ಅಂತ ಯೋಚನೆ ಮಾಡ್ತಿದ್ರೆ, ಇದು ನಮ್ಮ ಸಾಮಾನ್ಯ ಆಸ್ಪತ್ರೆಗಳಿಗಿಂತ ಒಂದು ಹೆಜ್ಜೆ ಮುಂದೆ. ಈಗ ನೋಡಿ, ಹೃದಯದ ದೊಡ್ಡ ಆಪರೇಷನ್, ಮೆದುಳಿನ ಸೂಕ್ಷ್ಮ ಸರ್ಜರಿ, ಇಂಥ ಹೈಟೆಕ್ ಚಿಕಿತ್ಸೆಗಳನ್ನ ಕೊಡೋಕೆ ಬೇಕಾದ ಎಲ್ಲ ವ್ಯವಸ್ಥೆ ಇರೋ ಜಾಗ ಇದು.
ಹಾಗಿದ್ರೆ ಬನ್ನಿ, ಈ ಹಣದಿಂದ ಆ ಆಸ್ಪತ್ರೆಗೆ ಯಾವೆಲ್ಲ ಹೊಸ ಶಕ್ತಿ ಬರಲಿದೆ, ಏನೆಲ್ಲ ಹೊಸ ಸೌಲಭ್ಯಗಳು ಸೇರ್ಲಿವೆ ಅಂತ ನೋಡೇ ಬಿಡೋಣ.
ಮೊದಲನೆಯದಾಗಿ ಅತ್ಯಾಧುನಿಕ ಕ್ಯಾಥ್ ಲ್ಯಾಬ್ ಜೊತೆಗಿನ ಹೃದಯ ಚಿಕಿತ್ಸಾ ಘಟಕ. ಅಂದರೆ ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ತಕ್ಷಣ ಅತ್ಯುತ್ತಮ ಚಿಕಿತ್ಸೆ ಸಿಗುತ್ತೆ. ಜೊತೆಗೆ ಮೆದುಳು ಮತ್ತು ನರಗಳಿಗೆ ಸಂಬಂಧಿಸಿದ ಚಿಕಿತ್ಸೆ ನೀಡುವ ನರವಿಜ್ಞಾನ ವಿಭಾಗ, ಹಾಗೆ ನರಶಸ್ತ್ರಚಿಕಿತ್ಸಾ ವಿಭಾಗಗಳು ಕೂಡ ಬರಲಿವೆ. ಇವೆಲ್ಲವೂ ಸಾಮಾನ್ಯ ಚಿಕಿತ್ಸೆಗಳಲ್ಲ, ಬದಲಾಗಿ ಅತ್ಯಾಧುನಿಕ ಮತ್ತು ಜೀವ ಉಳಿಸುವಂಥ ಚಿಕಿತ್ಸೆಗಳು. ಸರಿ, ಇಷ್ಟೊಂದು ದೊಡ್ಡ ಮಹತ್ವದ ಸುದ್ದಿಯನ್ನು ಸಾರ್ವಜನಿಕವಾಗಿ ಪ್ರಕಟಿಸಿದ್ದು ಯಾರು? ಪ್ರತಿಯೊಂದು ಅಧಿಕೃತ ನಿರ್ಧಾರದ ಹಿಂದೆ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ ಇರ್ತಾರೆ. ಅವರ ಬಗ್ಗೆನೂ ತಿಳ್ಕೊಳ್ಳೋಣ. ಈ ಮಾಹಿತಿಯನ್ನು ಮಾಧ್ಯಮಗಳೊಂದಿಗೆ ಹಂಚಿಕೊಂಡವರು ರಾಜ್ಯದ ಕಂದಾಯ ಸಚಿವರು ಮತ್ತು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗಿರುವ ಶ್ರೀ ಕೃಷ್ಣ ಬೈರೇಗೌಡರು.
ಅವ್ರು ಹೇಳ್ದ ಒಂದು ಮಾತು ತುಂಬಾನೇ ಮುಖ್ಯ. ಹಾಸನದ ಜನರ ಬೇಡಿಕೆಯನ್ನು ಗೌರವಿಸಿದ್ದಕ್ಕಾಗಿ ಮುಖ್ಯಮಂತ್ರಿಗಳು ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ನಾನು ಧನ್ಯವಾದ ಹೇಳ್ತೇನೆ ಎಂದಿದ್ದಾರೆ. ನೋಡಿ, ಜನರ ಬೇಡಿಕೆ ಅನ್ನೋ ಪದ ಎಷ್ಟು ಮುಖ್ಯ ಅಂದ್ರೆ, ಇದು ಜನರಿಗೋಸ್ಕರ, ಜನರಿಂದಲೇ ಬಂದ ಯೋಜನೆ ಅನ್ನೋದನ್ನ ಇದು ಮತ್ತೆ ಮತ್ತೆ ಸಾಬೀತುಪಡಿಸುತ್ತೆ.
ಕೊನೆಯದಾಗಿ ಮತ್ತು ಬಹುಮುಖ್ಯವಾಗಿ, ಈ ಎಲ್ಲಾ ಕೋಟಿಗಳ ಲೆಕ್ಕ, ಯೋಜನೆ, ಘೋಷಣೆಗಳಿಂದ ಸಾಮಾನ್ಯ ಜನರಿಗೆ, ಅಂದ್ರೆ ನಮ್ಮಂತವರಿಗೆ ಆಗೋ ಲಾಭವಾದ್ರೂ ಏನು? ಇದರ ನಿಜವಾದ ಪರಿಣಾಮ ಹೇಗಿರುತ್ತೆ?
ಈ ಹೋಲಿಕೆ ನೋಡಿ, ಎಲ್ಲವೂ ಸ್ಪಷ್ಟವಾಗುತ್ತೆ. ಮೊದಲು ಹೇಗಿತ್ತು? ಹೃದಯ ಅಥವಾ ಮೆದುಳಿನಂತಹ ಗಂಭೀರ ಸಮಸ್ಯೆ ಬಂದ್ರೆ ಹಾಸನದ ಜನ ಬೆಂಗಳೂರಿಗೆ ಇಲ್ಲ ಮಂಗಳೂರಿಗೆ ಓಡ್ಬೇಕಿತ್ತು. ಆದ್ರೆ ಇನ್ಮುಂದೆ ವಿಶ್ವದರ್ಜೆಯ ಚಿಕಿತ್ಸೆ ಅವರ ಊರಲ್ಲೇ ಸಿಗುತ್ತೆ. ಇದು ಕೇವಲ ಸಮಯ ಮತ್ತು ಹಣವನ್ನು ಉಳಿಸುವುದಲ್ಲ, ತುರ್ತು ಸಂದರ್ಭಗಳಲ್ಲಿ ಅಮೂಲ್ಯವಾದ ಜೀವಗಳನ್ನು ಉಳಿಸಬಹುದು.
ಒಟ್ಟಿನಲ್ಲಿ ಹೇಳೋದಾದ್ರೆ, ಈ ಇಡೀ ವಿಶ್ಲೇಷಣೆಯ ಸಾರಾಂಶ ಒಂದೇ ವಾಕ್ಯದಲ್ಲಿದೆ. ಈ 27.93 ಕೋಟಿ ಹೂಡಿಕೆಯು ಹಾಸನ ಮತ್ತು ಸುತ್ತಮುತ್ತಲಿನ ಜನರಿಗೆ ಅತ್ಯಾಧುನಿಕ ಜೀವ ಉಳಿಸುವ ವೈದ್ಯಕೀಯ ಆರೈಕೆಯನ್ನು ಅವರ ಮನೆ ಬಾಗಿಲಿಗೆ ತಂದುಕೊಡಲಿದೆ. ಕೊನೆಯದಾಗಿ ಒಂದು ಪ್ರಶ್ನೆ. ಒಂದು ಅತ್ಯುತ್ತಮ ಆಸ್ಪತ್ರೆ ಕೇವಲ ಜನರ ಆರೋಗ್ಯವನ್ನಷ್ಟೇ ಕಾಪಾಡುತ್ತಾ, ಅಥವಾ ಅದು ಒಂದು ಇಡೀ ಪ್ರದೇಶದ ಭವಿಷ್ಯವನ್ನೇ, ಅಂದ್ರೆ ಅಲ್ಲಿನ ಶಿಕ್ಷಣ, ಉದ್ಯೋಗ ಮತ್ತು ಆರ್ಥಿಕತೆಯನ್ನೇ ಬದಲಾಯಿಸಬಲ್ಲ ಶಕ್ತಿಯಾಗಬಹುದಾ? ಯೋಚನೆ ಮಾಡಿ ನೋಡಿ.